ಇನ್ನು ಸಿಲಿಲಲ್ಲಿ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಅತಿ ದೊಡ್ಡ ಆ, ನಟ ಇದೀಗ ವಿದ್ಯುತ್ವರಾಗಿರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಸಿರಿಯಲ್ಲಿ ಮತ್ತು ಪಾಪ ಪಾಂಡು ಸೀರಿಯಲ್ನಲ್ಲಿ ಅತಿ ದೊಡ್ಡ ಆ, ಹೆಸರು ಮಾಡಿದಂಥ ಹಾಗೂ ಕಲಾವಿದರಾಗಿರುವಂಥ ಆ, ನಟರು ಇದೀಗ ಕೊನೆ ಸೆಳೆದಿದ್ದು ಬೇರೆ ಯಾರು ಇವರು ಶಂಕರ್ ರಾವ್ ಅವರು. ಶಂಕರ್ ರಾವ್ ಅವರು ಇದೀಗ ವಿದ್ಯಾಶರಾಗಿರುವಂಥ ಕಲಾವಿದ ಅಂತ ಹೇಳ್ಬೋದು. ಇನ್ನು ಸಾಕಷ್ಟು ಹೆಸರು ಮಾಡಿರುವಂಥ ಶಂಕರ್ ರಾವ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ತೀವ್ರ ಹೃದಯಾಘಾತಕ್ಕೆ ಒಂದು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದರು. ಪಾಪ ಪಾಂಡು ಸೀರಿಯಲ್ನಲ್ಲಿ ಶಡಾ ಪೈಸೆ ಎಂಬ ಡೈಲಾಗ್ನ ಮೂಲಕ ಹೆಸರುವಾಸಿಯಾಗಿರುವಂಥ ಆ, ಶಂಕರ್ ರಾವ್ ಅವರು ಕೇವಲ ಪಾಪ ಪಾಂಡು ಮಾತ್ರ ಸಿರಿಯಲಲ್ಲಿ ಮನ್ವಂತರ, ವಟಾರ ಹೀಗೆ ಸಾಕಷ್ಟು ಸಿನಿಮಾ ಮತ್ತು ಸೀರೆಗಳಲ್ಲಿ ಕಾಣಿಸ್ಕೊಳ್ತಿದ್ದಂಥ ನಟ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬಂದಿರುವಂಥದ್ದು. ಆ, ಏನೇ ಇರಲಿ, ಶಂಕರ್ ರಾವ್ ಅವರ ಆ, ಸಾವಿಗೆ ಇಡೀ ಕನ್ನಡ ಚಿತ್ರರಂಗವೇ ಮರುಗಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಪಾಪ ಪಾಂಡು ಮತ್ತು ಸೀರಿಯಲ್ ಸೀರಿಯಲ್ ತಂಡ ಅಂತೂ ಅವರ ಸಾವಿಗೆ ತುಂಬಾ ಕಂಬನಿ ಮಿಡಿದು ಕಣ್ಣೀರು.